ಅಶೋಕ್ ರೆಡ್ಡಿ, ಸನ್ ಆಫ್ ಜಯರಾಮ್ ರೆಡ್ಡಿ, ರಾಯಸಂದ್ರ ಗ್ರಾಮ, ಸರ್ವೆ ನಂಬರ್ 85/4ರ ವಿಚಾರವಾಗಿ ಸುಮಾರು ವರ್ಷಗಳಿಂದ ಗಲಾಟೆ ನಡೀತಾ ಇದೆ. ಇದರ 1961ರಲ್ಲಿ ನಮ್ಮದು ಮಂಜೂರಾಗಿದೆ ಜಮೀನು. ಆ ಕಾಲದಿಂದ ನಾವೇ ಪೊಸಿಷನಲ್ಲಿದ್ದೀವಿ. ನಾವು ಸುಮಾರು ವರ್ಷಗಳಿಂದ ಅಲ್ಲಿ ವ್ಯವಸಾಯ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದೇ ಜಾಗದಲ್ಲಿ ಒಂದು ದೇವಸ್ಥಾನ ಇದೆ. ಮತ್ತೊಂದು ದೇವಸ್ಥಾನ ನಾವೇ ಕಟ್ಟಿದ್ವಿ, ಮುನೇಶ್ವರ ದೇವಸ್ಥಾನ. ಅಲ್ಲಿ ನಾವು ಇಟ್ಟಿಗೆ ಶೆಡ್ಗಳು, ಬೋರ್ಗಳು ಎಲ್ಲ ಹಾಕ್ಕೊಂಡು ವ್ಯವಸಾಯ ನಡೆಸ್ತಾ ಇದ್ವಿ. ಮತ್ತು ಇದೇ ಹೆಸರವಾಗಿ ನಾವು ಇದೇ ತಾಲೂಕು ಕಚೇರಿಯಲ್ಲಿ 97ರಲ್ಲಿ ಒಂದು ಸತಿ ಸರ್ಟಿಫೈಡ್ ಕಾಪೀಸ್ ತೊಗೊಂಡಿದ್ದೀವಿ. 2014ರಲ್ಲಿ ಒಂದು ಸತಿ ನಮ್ಗೆ ಆರ್ಡರ್ ಆಗಿರುವ ಸರ್ಟಿಫೈಡ್ ಕಾಪೀಸ್ ತೊಗೊಂಡಿದ್ದೀವಿ. 2016, 14 ಎರಡು ಸರಿ ತೊಗೊಂಡಿದ್ದೀವಿ. ಇದರ ವಿಚಾರವಾಗಿ ಊರಲ್ಲಿ ಸ್ವಲ್ಪ ಗಲಾಟೆಗಳಾಯಿತು 2013ರಲ್ಲಿ. ಇದು ಖರಾಬ್ ಜಮೀನು, ಖರಾಬ್ ಜಮೀನು ಅಂತ, ಖರಾಬ್ ಜಮೀನು ಅಂತ ಹೇಳ್ತಾ ಇದ್ರು. ಸುಳ್ಳು ಸುಳ್ಳು ದೂರುಗಳನ್ನ ಹೇಳಿ ಪಾಪ MLA madam, ನಾವು ಕಾಂಗ್ರೆಸ್ ಪಾರ್ಟಿ ಆವಾಗಲಿಂದನೂ ಏನೋ ಎಲೆಕ್ಷನ್ ಬಂದಾಗ ಊರಲ್ಲಿ ಇರ್ತಾರಲ್ಲ ಸರ್, ಹಳ್ಳಿಗಳಲ್ಲಿ, ಅವ್ರ ಜೊತೆ ತಿರ್ಕೊಂಡಿದ್ದಕ್ಕೆ ಅವ್ರ ಮೇಲೆ ಕೂಡ ಪಾಪ ನಿಂದೆಗಳೆಲ್ಲ ಹೋಗ್ತಾ ಇದ್ದಾರೆ. ಇದು ಎಲ್ಲ ಸುಳ್ಳು, ಅವರು ಹೇಳೋ ಮಾತುಗಳೆಲ್ಲ ಸುಳ್ಳೇ. ಖರಾಬ್ ಜಮೀನಲ್ಲ ಇದು, ನಮ್ಮ ಮಂಜೂರಾಗಿರೋ ಜಮೀನು ಅಂತ ಅವರು ಸಿವಿಲ್ ಕೋರ್ಟಲ್ಲಿ ಒಂದು ಅರ್ಜಿ ಕೇಸ್ ಹಾಕಿದ್ರು. ಆ ಕೇಸು ನಮ್ಮ ಪರನೇ ಆಯಿತು. ಆಮೇಲೆ ಡಿಸ್ಟ್ರಿಕ್ಟ್ ಕೋರ್ಟ್ಗೆ ಹಾಕಿದ್ರು, ಅದು ನಮ್ಮ ಪರನೇ ಆಯಿತು. ಆಮೇಲೆ ಹೈಕೋರ್ಟ್ಗೆ ಹಾಕಿದ್ರು, ಅದು ನಮ್ಮ ಪರನೇ ಆಯಿತು. ಮತ್ತು ತಹಸೀಲ್ದಾರ್ಗೆ ನಾವು ಒಂದು ಅರ್ಜಿ ಹಾಕಿದ್ವಿ, ಈ ಥರ ನಮ್ಮ ಪರ ಮೂರು ಕೋರ್ಟಲ್ಲಿ ನಮ್ಮ ಪರ ಆಗಿದೆ, ಖಾತೆ ಮಾಡಿ ಅಂತ. ಅವಾಗ ಖಾತೆ ಮಾಡೋಕ್ಕೆ ಅವರು ನಿರಾಕರಿಸಿದ್ರು. ಮತ್ತೆ ನಾವು ಸಿವಿಲ್ ಕೋರ್ಟಲ್ಲಿ ಒಂದು ಕೇಸ್ ಹಾಕಿದ್ವಿ, ನಾವು ಡಿಕ್ಲರೇಷನ್ ಮಾಡಿ ಈ ಜಮೀನು ನಮ್ಮದೇ, ನಮ್ಮ ಖಾತೆ ಮಾಡಿ ಅಂತ. ಅದು ಈ 2 ತಿಂಗಳ ಹಿಂದೆ ನಮ್ಮ ಹೆಸರಿಗೆ ಖಾತೆ ಮಾಡಬೇಕು ಅಂತ, 3 ತಿಂಗಳ ಒಳಗೆ ಖಾತೆ ಮಾಡಬೇಕು ಅಂತ ಆರ್ಡರ್ ಆಗಿ ನಮ್ಮ ಪರ ಡಿಗ್ರಿ ಆಯಿತು. ನಾವು ಮತ್ತೆ ಅರ್ಜಿ ಹಾಕಿದ್ವಿ, ಈ ಥರ ಆರ್ಡರ್ ಆಗಿದೆ, ಆ ಆರ್ಡರ್ ಪ್ರಕಾರ ನಮ್ಮ ಹೆಸರಿಗೆ ಖಾತೆ ಮಾಡಿ ಅಂತ ಇಲ್ಲಿ ಅರ್ಜಿ ಹಾಕಿದ್ವಿ ಸರ್. ಈ ಗಲಾಟೆಗಳು 2021ರಲ್ಲಿ ಏನಾಯ್ತಂತೆ, ಈ ಖಾತೆಗೆ ಹಾಕಿದ್ವಲ್ಲ, ಅವಾಗ ಖಾತೆ ಮಾಡಬಾರ್ದು ಅಂತ ಊರಲ್ಲಿ ಕೆಲವರು ಈ ನಮ್ಮ ವಿರೋಧಿಗಳು ಇರ್ತಾರಲ್ಲ, ಅವರೆಲ್ಲ ಬಂದುಬಿಟ್ಟು ಆ ಶೆಡ್ಗಳು, ನಮ್ಮ ಪೂರ್ವಿಕರ ಸಮಾಧಿಗಳು ಎಲ್ಲ ಒಡೆದು ಧ್ವಂಸ ಮಾಡಿಬಿಟ್ಟು ನಮ್ಮ ಮೇಲೆ ಹತ್ಯೆ ಪ್ರಯತ್ನ ಎಲ್ಲ ಮಾಡಿದ್ರು, ಮನೆ ಮೇಲೆ ಬಂದು ಗಲಾಟೆ ಮಾಡಿದ್ರು. ಇದೆಲ್ಲ ಮಾಡಿ ಸುಮಾರು ಅಟ್ರಾಸಿಟಿ ಕೇಸ್ಗಳು, ಎರಡು ಅಟ್ರಾಸಿಟಿಗಳು, ನಾಲ್ಕು ಕ್ರಿಮಿನಲ್ ಕೇಸ್ಗಳು, ಸುಮ್ಮನೆ ನಮಗೂ ಅವ್ರಿಗೂ ಗಲಾಟೆಗಳೇ ಇರಲಿಲ್ಲ. ಸುಮ್ಮನೆ ಗಲಾಟೆಗಳು ಆಗ್ದಂಗೆ ಕ್ರಿಯೇಟ್ ಮಾಡಿ ನಮ್ಮ ಮೇಲೆ ಕೇಸ್ಗಳೆಲ್ಲ ಹಾಕಿದ್ದಾರೆ. ಈ ಜಮೀನು ನಾವು ಮಂಜೂರಾಗಿ ಆ ಕಾಲದಿಂದ ಈ ಕಾಲದವರೆಗೂ ನಾವೇ ಪೊಸಿಷನಲ್ಲಿ ಇದ್ದೀವಿ. ಕೋರ್ಟಲ್ಲಿ ಕೂಡ ಅವರೇ ಹೇಳಿದ್ದಾರೆ, ಅವರೇ ಒಂದು ದೇವಸ್ಥಾನ ಕಟ್ಟಿದ್ದಾರೆ ಅಂತ. ಆರ್ಡರ್ ಕಾಪಿನಲ್ಲಿ ಕೂಡ ಅದು ಮೆನ್ಷನ್ ಆಗಿದೆ ಸರ್. ಈಗ ಸಮಾಧಿಲಿರೋದು, ನಮ್ಮ ಪೂರ್ವಿಕರ ಸಮಾಧಿಲಿರೋದು, ಬೋರ್ಗಳಿರುವುದು.
ಈಗ ನೀವು ಏನು ಹೇಳಲಿಕ್ಕೆ ಬಯಸ್ತೀರಾ?
ಈ ಜಮೀನು ನಮ್ಮ ಖಾತೆಗಾಗಿ, ನಮ್ಮ ಖಾತೆ ಮಾಡ್ದಿರಾ ಈ ಹನುಮಂತು ಅನ್ನೋರು ಇಬ್ಬರು ಇದ್ದಾರೆ ನಮ್ಮೂರಲ್ಲಿ, ಅವರು BJP ಮುಖಂಡರು. ಅವ್ರು ಬಂದುಬಿಟ್ಟು ಈ ಜನಗಳೆಲ್ಲ ಗುಂಪು ಗುಂಪು ಗುಂಪಾಗಿ ಇದಾಕೊಂಡು ಈ ಮನೆ ಮನೆ ದೌರ್ಜನ್ಯ ಮಾಡೋದು, ನಮ್ಮ ಮೇಲೆ ಕೇಸ್ಗಳಿಟ್ಟೋದು, ಈ ಥರ ಊರಲ್ಲಿ ಇನ್ನು ಚಲಪತಿ, ಶಿವಪ್ಪ, ಈ ಕೆಲವರೆಲ್ಲ ಸೇರಿಕೊಂಡು ನಮಗೆ ತುಂಬ ಕಿರುಕುಳ ಕೊಡ್ತಾ ಇದ್ದಾರೆ ಸರ್. ನಮ್ಮ ಖಾತೆ ಆಗ್ತೀರಾ ಈ ಜಮೀನು ತುಂಬ ತುಂಬ ಕಿರುಕುಳ ಕೊಡ್ತಾ ಇದ್ದಾರೆ. 3 ವರ್ಷದಿಂದ ನಮ್ಮ ಮನೆಗೆ ಕುಡಿಯೋಕೆ ನೀರು ಕೂಡ ಬಿಡ್ತಾ ಇಲ್ಲ. ಆರೆ ಹನುಮಂತು ಅನ್ನೋರ ಹೆಂಡ್ತಿನೇ ಗ್ರಾಮ ಪಂಚಾಯತಿ ಮೆಂಬರು. ಪಂಚಾಯತಿಗೆ ಸುಮಾರು ಸತಿ ನಾವು ಅರ್ಜಿ ಕೊಟ್ಟು ಅರ್ಜಿಗೆ ಸೀಲು ಸೈನು ಕೂಡ ಹಾಕಿಲ್ಲ ಅವರು. ಈ 3 ವರ್ಷದಿಂದ ಕುಡಿಯೋಕೆ ನೀರು ಕೂಡ ಬಿಡ್ತಾ ಇಲ್ಲ ನಮಗೆ. ಈ ಥರ ತುಂಬ ತೊಂದರೆ ಕೊಡ್ತಾ ಇದ್ದಾರೆ ಸರ್. ಮತ್ತು ಈ ಸಮಾಧಿಗಳು ಹೊಡೆದಿರೋದೆಲ್ಲ ನಮ್ಮ ಹತ್ರ ವೀಡಿಯೋ ಇದೆ. ನಾವು ಕೇಸ್ ಹಾಕಿದ್ದು, ಶೆಡ್ಡುಗಳು ಹೊಡೆಯೋದು ವಿಡಿಯೋ ಇತ್ತು. ಅದು ನಾವು ಕೇಸ್ ಹಾಕಲ್ಲ ಅಂತ ಆವಾಗ ಸರ್ಕಲ್ ಇನ್ಸ್ಪೆಕ್ಟರ್ ಇಲ್ಲಪ್ಪ, ನಿಮ್ಮ ಹೆಸರಿಗೆ ಖಾತೆ ಬದಲಾವಣೆ ಆಗಿಲ್ಲ, ಅದರಿಂದ ನೀವು ಖಾತೆ ನಿಮ್ಮ ಹೆಸರಿಗೆ ಮಾಡ್ಕೊ ಬನ್ನಿ, ಆಮೇಲೆ ಕೇಸ್ ಹಾಕೋಣ ಅಂದ್ರೆ ಅದು ವಿಡಿಯೋ ಎಲ್ಲ ನನ್ನ ಹತ್ರ ಇದೆ, ಹೊಡೆದಿರೋದೆಲ್ಲ. ಈ ಥರ ತುಂಬ.
ಈಗ ರೀಸೆಂಟಾಗಿ ಸರ್ವೆ ಡಿಪಾರ್ಟ್ಮೆಂಟ್ ಅವ್ರು ಬಂದ್ರ ಸರ್ವೆ ಮಾಡಿದ್ರ?
ರೀಸೆಂಟಾಗಿ ರೀಸೆಂಟಾಗಿ ಬಂದಿಲ್ಲ.
ಬಂದೇ ಕೊಡುತ್ತೆ ಸರ್.
ಬೋರ್ಡ್ ಎಲ್ಲ ಹಾಕಿದ್ದಾರೆ ಅಂತ ಹೇಳಿದ್ರೆ.
2021ರಲ್ಲಿ ಬಂದು
ದೌರ್ಜನ್ಯವಾಗಿ.
ಈಗ ಬೋರ್ಡ್ ಹಾಕಿದ್ರಲ್ಲ.
ಹೈಕೋರ್ಟಲ್ಲಿ ನಮ್ಮ ಪರ ಕೇಸ್ ಆಯ್ತು ಸರ್. ಆವಾಗ ನಾನು ತಹಸೀಲ್ದಾರ್ ಆಫೀಸ್ಗೆ ಅರ್ಜಿ ಹಾಕ್ತೆ, ನಮ್ಮ ಹೆಸರಿಗೆ ಖಾತೆ ಮಾಡಿ ಅಂತ. ಆವಾಗ ಅವರು ನಮಗೊಂದು ಇಂಬರ್ ಹಾಕೊಟ್ರು, ನಿಮಗೆ ಮಂಜೂರಾಗಿದೆ, ಆ ಕಾಪಿ ನಿಮ್ಮ ಹತ್ರ ಇದೆ, ಆದರೆ ಆ ನಮ್ಮ ತಾಲೂಕು ಆಫೀಸಲ್ಲಿ ಅದು ನಮ್ಮ ಹತ್ರ ಲಭ್ಯವಿಲ್ಲ. ಅಂದರೆ ಈ ಮಂಜೂರಾಗಿರೋ ಕಾಪಿಗಳು ಈ ತಾಲೂಕು ಆಫೀಸಲ್ಲಿ ಇಲ್ವಂತೆ. ನಾನು 97ರಲ್ಲಿ ಒಂದು ಸತಿ ತಗೊಂಡಿದ್ದೀನಿ, 2014ರಲ್ಲಿ ಒಂದು ಸತಿ ತಗೊಂಡಿದ್ದೀನಿ, 2016ರಲ್ಲಿ ಒಂದು ಸತಿ, 3 ಸತಿ ತಾಲೂಕು ಆಫೀಸಿಂದ ನಾನು ಕಾಪಿಗಳು ತಗೊಂಡು ಸರ್ಟಿಫೈಡ್ ಕಾಪೀಸ್ ಎಲ್ಲ ಒರಿಜಿನಲ್ಲೇ ಕೋರ್ಟ್ ಕೊಟ್ಟಿದ್ದೆ. ಅದೇ ಕಾಪಿಗೆಲ್ಲ ಕೋರ್ಟ್ ಕೊಟ್ಟು ಕೋರ್ಟ್ ಮುಖಾಂತರ ನಮ್ಮ ಪರನೇ ಎಲ್ಲ ಕೇಸ್ಗಳಾಗಿದೆ. ಇವಾಗ ಇಲ್ಲಿ ತಾಲೂಕು ಆಫೀಸಲ್ಲಿ ನಾವು 2021ರಲ್ಲಿ ಕೊಟ್ಟಾಗ ಅರ್ಜಿ, ನಮ್ಮ ತಾಲೂಕು ಆಫೀಸಲ್ಲಿ ನಿಮ್ಮ ದಾಖಲೆಗಳು ಒಂದು ದಾಖಲೆ ಕೂಡ ಇಲ್ಲಪ್ಪ, ಅದರಿಂದ ನಿಮ್ಮ ಹೆಸರಿಗೆ ಖಾತೆ ಮಾಡೋಕ್ಕೆ ನಾವು ಆಗಲ್ಲ ಅಂತ ಹೇಳಿದ್ರು ಅವರು. ಆ ಥರ ಹೇಳಿದ್ಮೇಲೆ ಮತ್ತೆ ಸಿವಿಲ್ ಕೋರ್ಟ್ ಹೋಗಿದ್ದು ನಾನು ಇಲ್ಲಿ. ಮತ್ತೆ ಈ ಥರ ಅವ್ರು ಹೇಳ್ತಾ ಇದ್ದಾರೆ, ನಮ್ಮ ಡಿಕ್ಲರೇಷನ್ ಮಾಡಿ, ನಮ್ಮ ಹತ್ರ ಈ ಥರ ಡಾಕ್ಯುಮೆಂಟ್ಸ್ಗಳಿದೆ, ಈ ಥರ ಡಾಕ್ಯುಮೆಂಟ್ಸ್ ಇದೇ ತಾಲೂಕು ಆಫೀಸಲ್ಲಿ ನಾವು ತಗೊಂಡಿದ್ದೀವಿ, ಇವಾಗ ಇಲ್ಲ ಅಂತ ಹೇಳ್ತಾ ಇದ್ದಾರೆ. RTI ಕೂಡ ಹಾಕಿದ್ದೀನಿ ಸರ್. ಆ ಕಾರ್ಡ್ ನಮ್ಮ ತಾಲೂಕು ಮೂಲ ಕಡತಗಳು ಇಲ್ಲಿ ಅವ್ರು ಕೊಡ್ತಾ ಇಲ್ಲ ಅಂತ ಬೆಂಗಳೂರು RT ಕೋರ್ಟಲ್ಲಿ ಕೇಸ್ ಹಾಕಿದ್ವಿ. ಅಲ್ಲಿಂದ 4 ಶೋಕಾಸ್ ನೋಟಿಸ್ಗಳು ಈ ಕಚೇರಿಗೆ ಬಂದಿವೆ. ಆದರೂ ಇದುವರೆಗೂ ಯಾವುದೇ ರೆಸ್ಪಾಂಡ್ ನಮ್ಗೆ ಮಾಡ್ತಾ ಇಲ್ಲ. ಇವಾಗ 20 ವರ್ಷದಿಂದ ನಾವು ಹೋರಾಡ್ತಾ ಇದ್ದೀವಿ, ಏನು ಪ್ರತಿಫಲ ಸಿಗ್ತಾ ಇಲ್ಲ ನಮಗೆ. ಇವಾಗ ಕೋರ್ಟಲ್ಲಿ ಕ್ಲಿಯರ್ ಆರ್ಡರ್ ಸರ್, ನಿಮ್ಮ ಹೆಸರಿಗೆ ಖಾತೆ ಆಗಬೇಕು 3 ತಿಂಗಳ ಒಳಗೆ, ನೀವೇ ಈ ಜಮೀನಿಗೆ ಓನರು, ಎಲ್ಲ ದಾಖಲೆಗಳು.
ಈಗ ಅವರು ಆರೋಪ ಅವ್ರು
ಈ ಜಮೀನು ನಮ್ಮ ಸರ್, ನಮ್ಗೆ ಮಂಜೂರಾಗಿದೆ, ನಮ್ಮ ಕೇಸ್ ನಂಬರ್ ಇದೆ. ಲ್ಯಾಂಡ್ ಕ್ರಿಮಿನಲ್ ಕೋರ್ಟಲ್ಲಿ ಕೇಸ್ ನಡೆದು ಡೆಪ್ಟಿ ಕಮಿಷನರ್ ಆರ್ಡರ್ ಪ್ರಕಾರ ನಮ್ಮ ಹೆಸರಿಗೆ ಮಂಜೂರಾಗಿದೆ. 2021ರಲ್ಲಿ ಸುಜಾತ ಮೇಡಮ್ ಅವರು ತಹಸೀಲ್ದಾರರಾಗಿದ್ದರು. ಅವರನ್ನು ಇಟ್ಕೊಂಡು ಇವರು ಸ್ವಲ್ಪ, ನಾವು ಆ ಕಾಲದಲ್ಲಿ BJP ಪರ ಇರಲಿಲ್ಲ, ಕಾಂಗ್ರೆಸ್ ಪರ ಇದ್ವಿ ನಾವು. ಕಾಂಗ್ರೆಸ್ಸು ಈ ಎಲೆಕ್ಷನ್ ಬಂದಾಗ ಏನೋ ಅವ್ರ ಜೊತೆ ತಿರುಗ್ತಾ ಇದ್ದೀವಿ. ಈ BJP ಅವರು ನಮ್ಮ ಮೇಲೆ ಕಕ್ಷೆ ಕಟ್ಕೊಂಡು ನಮ್ಗೆ ತೊಂದರೆ ಮಾಡಬೇಕು ಅಂತ ಮನಸ್ಸು ಪೂರ್ತಿ ಅವರು ತೊಂದರೆ ಮಾಡಬೇಕು ಅಂದ್ಕೊಂಡೇ ಈ ಥರ ಮಾಡ್ತಾ ಇದ್ದಾರೆ. ಆವಾಗ ನಾನು ಆ ಖಾತೆಗೆ ಹಾಕಿದ್ದಾಗ ಅವ್ರು ಬಂದುಬಿಟ್ಟು, ಇದು ನಿಮಗೆ ಮಂಜೂರಾಗಿಲ್ಲ, ನಮ್ಮ ಹತ್ರ ನಮ್ಮ ಕಚೇರಿಯಲ್ಲಿ ದಾಖಲೆಗಳಿಲ್ಲ, ಆದ್ದರಿಂದ ಈ ಜಮೀನು ನಾವು ವಶಪಡಿಸ್ಕೊಳ್ತೀವಿ ಅಂತ ಅಲ್ಲೊಂದು ಬೋರ್ಡ್ ಹಾಕ್ತರು, ಇದು ಗೌರ್ಮೆಂಟ್ ಜಮೀನು ಅಂತ ಅಲ್ಲಿ ಬೋರ್ಡ್ ಹಾಕಿ ಇದನ್ನು ಕಾಂಪೌಂಡು ಮತ್ತು ಒತ್ತುವರಿ ತಗೊಳ್ತೀವಿ ಅಂತ ಒಂದು ನಾಮಫಲಕ ಅಲ್ಲಿ ಆಡ್. ಅದನ್ನು ಎತ್ಕೊಂಡೋಗಿ ನಾನು ಈ ಥರ ನನ್ನ ಹೈಕೋರ್ಟಲ್ಲಿ ಆದರೆ ಕೂಡ ಈ ಥರ ಹಿಂಸೆ ಕೊಡ್ತಾ ಇದ್ದಾರೆ ಅಂತೆ ಹೈಕೋರ್ಟಲ್ಲಿ ಮತ್ತೆ ಒಂದು ರಿಟ್ ಪಿಟಿಷನ್ ಹಾಕಿದೆ.
ಹೈಕೋರ್ಟ್.
ಅದರಲ್ಲಿ ನಮಗೆ ಹೈಕೋರ್ಟಿಂದ ಇಂಜೆಕ್ಷನ್ ಆರ್ಡರ್ ಸಿಕ್ತು. ಆ ಇಂಜೆಕ್ಷನ್ ಆರ್ಡರ್ ಕೊಟ್ಟು ಇಟ್ಕೊಂಡು ನಾವು ಮತ್ತೆ ಇಲ್ಲಿ ಬಂದು ನಾವು ಖಾತೆಗೆ ಹಾಕಿರೋದು ಸಿವಿಲ್ ಕೋರ್ಟಲ್ಲಿ. ಸಿವಿಲ್ ಕೋರ್ಟಲ್ಲಿ ನಮ್ಗೆ ಖಾತೆ ಆಗಬೇಕು ಅಂತ ಆಗಲೇ 3 ತಿಂಗಳಲ್ಲಿ ಆಗಲೇಬೇಕು ಅಂತ ಆರ್ಡರ್ ಆಗಿದೆ. ಇವಾಗ ನಾನು ಖಾತೆಗಾಗಿ 2 ತಿಂಗಳಾಯ್ತು ಸರ್, ಅರ್ಜಿ ಹಾಕಿ 2 ತಿಂಗಳಾಯಿತು. 3 ತಿಂಗಳಿಗೆ ಮಾತಾ ಮಾಡಬೇಕು ಅಂತ ಹೇಳಿರೋದು ಅವರು. 2 ತಿಂಗಳಾದಮೇಲೆ ಇವಾಗ ಸೆಕ್ರೆಟರಿ ರಿಪೋರ್ಟ್ ಆಗಿದೆ, RI report ಆಗಿದೆ, ತಹಸೀಲ್ದಾರ್ ಮೇಡಮ್ ಅವ್ರ ಹತ್ರ ನಮ್ಮ ಫೈಲ್ ಬಂದಿದೆ. ಇವಾಗ ನಮ್ಮ ಖಾತೆ ಮಾಡದಿರ ಇರಬೇಕು ಅಂದರೆ ಏನಾದರೂ ಒಂದು ಮಾಡಬೇಕು ಅಂತ ಈ ಥರ ಎಲ್ಲ ಧರಣಿ ಮಾಡೋದು, ಗಲಾಟೆಗಳು ಮಾಡೋದು, ಈ ಥರ ದೌರ್ಜನ್ಯ ಮಾಡೋದು, ಈ ಹಿಂಸೆ ಕೊಡೋದು.
ದೌರ್ಜನ್ಯ ಮಾಡೋದು.
ಸರ್, ಊರಲ್ಲಿ ನಮ್ಮ ಮನೆ ನಮ್ಮ ಜೊತೆ ಯಾರು ಮಾತಾಡ್ಕೊಡ್ತಂತೆ, ಮಾತಾಡಿದ್ರೆ 5,000 ಫೈನ್ ಅಂತೆ. ಅವ್ರದ್ದೇ ಒಂದು ವಾಟ್ಸಪ್ ಗ್ರೂಪ್ ಇದೆ.
ಹ್ಞೂ
ಆ ಗ್ರೂಪಲ್ಲಿ
ಸರ್, ಇವಾಗ ಅವ್ರು ಮಾಡಿ
ತೋರಿಸ್ತೀವಿ. ನಮ್ಮ ಪರ ಇರೋದು ನಮ್ಮಪ್ಪ, ನಮ್ಮ ಚಿಕ್ಕಪ್ಪ, ನಮ್ಮ ದೊಡ್ಡಪ್ಪ, ಈ 3 ಜನ ಇದ್ದೀವಿ. ಬೇರೆಯವರು ಯಾರು ಕೂಡ ನಮ್ಮ ಜೊತೆ ಮಾತಾಡ್ಕೊಡ್ದು ಅಂತ ಊರಲ್ಲಿ ಅವರೇ. ಇವು ನಮ್ಮೂರಲ್ಲಿ 2 ಗ್ರಾಮ ಪಂಚಾಯತಿ ಮೆಂಬರ್ಗಳಿರೋದು. 2 ಗ್ರಾಮ ಪಂಚಾಯತಿ ಮೆಂಬರ್ಗಳು ಒಂದಾಗಿ ಅವರು ಸೇರಿಕೊಂಡು ಊರಲ್ಲಿ ಅವ್ರ ಜೊತೆ ಯಾರು ಮುನ್ಸಾಮ್ ರೆಡ್ಡಿ ಅನ್ನೋರು ಮತ್ತು ಹನುಮಂತ ಅಪ್ಪ ಅವರ ಹೆಂಡತಿ, ಇವರಿಬ್ರು ಗ್ರಾಮ ಪಂಚಾಯತಿ ಸದಸ್ಯರು. ಇವರೆಲ್ಲ ನೈಟು ಪಂಚಾಯತಿ ಮೀಟಿಂಗ್ ಆ ಥರ ಇಟ್ಕೊಂಡು ಅವ್ರ ಜೊತೆ ಯಾರು ಮಾತಾಡ್ಕೊಡ್ದಪ್ಪ, ಮಾತಾಡಿದ್ರೆ 5,000 ರೂಪಾಯಿ ಫೈನು. ಏನು ಅವ್ರ ಕೂಲಿ ಕೆಲಸಕ್ಕೆ ಹೋಗಬಾರ್ದು, ಅವ್ರ ದೇವಸ್ಥಾನದಲ್ಲಿ ಪೂಜೆ ಗೀಜೆ ಮಾಡೋದಕ್ಕೆ ಬಿಡಬಾರ್ದು. ಒಂದ್ಸತಿ ನಾವು ಈ ಥರ ದೇವಸ್ಥಾನದಲ್ಲಿ ಪೂಜೆ ಮಾಡೋಕೆ ಹೋದರೆ ಪೂಜೆ ಮಾಡ್ದಿರ ತೊಂದರೆ ಮಾಡ್ತಾರೆ. ಮತ್ತು ನಮ್ಮ ಪೊಲೀಸ್ ಅಧಿಕಾರಿಗಳು,
ದೇವಸ್ಥಾನಕ್ಕೆ ಬೀಗ ಹಾಕ್ಬಿಟ್ಟು ನಮ್ಮನ್ನು ಯಾರನ್ನು ಒಳಗಡೆ ಬಿಡ್ದಿರ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ದಿರ ಮಾಡಿದ್ರು.
ಪೊಲೀಸ್ ಸಿಬ್ಬಂದಿ ಅವರು ಬಂದ್ಬಿಟ್ಟು ಸ್ವಲ್ಪ
ಅದೆಲ್ಲ ಇರಲಿನಪ್ಪ. ಇವಾಗ ನೀವು
ಅವರು ನಮ್ಮ ಪರ ಆಗಿದ್ರೆ ಕೂಡ ಮತ್ತೆ ಅಪೀಲ್ ಹೋಗಿದ್ದಾರೆ. ಇವಾಗ 4 ಕೋರ್ಟಲ್ಲೂ ನಮ್ಮ ಪರ ಆಗಿದೆ.
3 ವರ್ಷ ಕೇಸ್ ನಡೆದು ಡಾಕ್ಯುಮೆಂಟ್ ಇಲ್ದಿರ ಅವ್ರ ಕೇಸ್ ಸೋಸೋದ್ರಲ್ಲ, ಇವಾಗ ಮತ್ತೆ ಅಪೀಲ್ ಹಾಕಿದ್ದಾರೆ. ಮತ್ತೆ ಇವಾಗ ಡಾಕ್ಯುಮೆಂಟ್ ಎಲ್ಲಿಂದ ತರ್ತಾರೆ ಇವಾಗ? ಇವಾಗ ನಾವು
ನೀವು ಹೇಳೋದು ನಮ್ಮದು ನಿಮ್ಮ ಖಾತಾ.
ಪ್ರಕಾರ ನಮ್ಮ ದಾಖಲೆಗಳನ್ನು ಪರಿಶೀಲಿಸಿ ನಮಗೆ ಖಾತೆ ಮಾಡಿ ಯಾವುದೇ ತೊಂದರೆ ಆಗದಂತೆ ನಮಗೆ
ಪೊಲೀಸ್ ಪ್ರೊಟೆಕ್ಷನ್ ಕೊಡಬೇಕು.
ಇದು ನೀಡಬೇಕು ಅಂತ. ಮತ್ತೆ ಇನ್ನೊಂದ್ಸತಿ ಈ ತಹಸೀಲ್ದಾರ್ ಅವರು ಏನೋ ನಮ್ಮ ಪರ MLA ಸಾಹೇಬರು ಗೌಡ್ರು, ಗೋವಿಂದ್ ಗೌಡ್ರು ಏನೋ ಮಾಡ್ತಾ ಇದ್ದಾರೆ, ಬೆದರಿಕೆ ಆಗ್ತಾ ಇದ್ದಾರೆ ಅಂತ. ನಾವು ಶ್ರೀಧರ್ ರೆಡ್ಡಿ ಅವರು ಇವರು ತಹಸೀಲ್ದಾರ್ಗೆ ಮತ್ತು ಇಲ್ಲಿನ ತಾಲೂಕು ಸಿಬ್ಬಂದಿ ಅವರಿಗೆ ಬೆದರಿಕೆ ಹಾಕಿ ನನ್ನ ಹೆಸರಿಗೆ ಖಾತೆ ಮಾಡಿ ಅಂತ ಬೆದರಿಸ್ತಾ ಇದ್ದಾರೆ ಅಂತ ಅವರೆಲ್ಲ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಶ್ರೀಧರ್ ರೆಡ್ಡಿ.
ಅದೆಲ್ಲ ಸುಳ್ಳು.
ಇದೆಲ್ಲ ಸುಳ್ಳು.
ನಮ್ಮ ಪರ ಇರೋ ಡಾಕ್ಯುಮೆಂಟ್ಸ್ ನೋಡಿ, ತಪ್ಪಾಗಿದ್ರೆ ನಮ್ಗೊಂದು ಎಂಡೋರ್ಸ್ಮೆಂಟ್ ಕೊಡಿ. ಈ ಥರ ಡಾಕ್ಯುಮೆಂಟ್ಸ್ ನಿಮ್ ತಪ್ಪು, ನಿಮ್ ಖಾತೆ ಮಾಡೋಕ್ಕಾಗಲ್ಲ ಅಂತ ನಮ್ಗೊಂದು ಎಂಡೋರ್ಸ್ಮೆಂಟ್ ಕೊಡಿ. ಅದ್ರ ಮೇಲೆ ನಾವು ಹೋಗಿ ಮತ್ತೆ ಕೋರ್ಟಲ್ಲಿ ನಾವು ಫೈಟ್ ಮಾಡ್ತೀವಿ. ಸುಮ್ಮನೆ ನಮ್ಮ ಮೇಲೆ ತೀವ್ರವಾದ ಒತ್ತಡ ನೀಡಬೇಕು, ಈ ಜಮೀನು ಬಿಟ್ಬಿಡ್ಬೇಕು ಅವರು, ಇವ್ರು ಕೊಡೋ ಕಿರುಕುಳದಿಂದ ಈ ಜಮೀನು ಬಿಟ್ಬಿಡ್ಬೇಕು ಅವರು ಅಂತ ಈ ಕೆಲಸಗಳೆಲ್ಲ ಮಾಡ್ತಾ ಇದ್ದಾರೆ.
ಎಲ್ಲ ದೌರ್ಜನ್ಯ ಎಲ್ಲ ಇವರೇ ಹನುಮಂತವರೇ ದೌರ್ಜನ್ಯ ಮಾಡ್ತಾ ಇದ್ದಾರೆ ಸರ್. ಪೂರ್ಣ ಕಿರಿಕಿರಿ ಸರ್.
ಇದರಿಂದ ಈ ಶ್ರೀಧರ್ ರೆಡ್ಡಿ ಅವರು ನಮ್ಮ ಮಾವ ಪಾಪ ಅವರು ಬೆಂಗಳೂರಲ್ಲಿ ಇಂಜಿನಿಯರ್ ಆಗಿ ವರ್ಕ್ ಮಾಡ್ತಾರೆ. ಅವ್ರು ಬರೋದೇ 6 ತಿಂಗಳಿಗೋ ವರ್ಷಕ್ಕೋ ಒಂದು ಸತಿ ಬರ್ತಾರೆ. ಅವರು ಕೂಡ ಮಾಡ್ತಾ ಇದ್ದಾರೆ. ಅವರು ಹೋಗಿ ಅವ್ರಿಗೆ ಬೆದರಿಕೆ ಆಗ್ತಾನೆ. ನಮ್ಮೂರಲ್ಲಿ ಇರೋರಿಗೆ ಅವರು ಅಲ್ಲಿ ಬಂದು ಬೆದರಿಕೆ ಹಾಕೋಕ್ಕಾಗುತ್ತಾ ಬೆಂಗಳೂರಿಂದ? ಮತ್ತೆ ಮೇಡಮ್ ಅವ್ರ ಮೇಲೆ, ಗೌಡ್ರ ಮೇಲೆ ಸುಮ್ಮನೆ ಸುಳ್ಳು ಆರೋಪಗಳೆಲ್ಲ ಮಾಡೋದು. ಇವಾಗ ನಮ್ಮ ದಾಖಲೆಗಳು ಮೇಡಮ್ ಹತ್ರ ಕೊಟ್ಟಿದ್ವಿ, ಅವರು ಅವ್ರ ಹತ್ರ ಏನು ದಾಖಲೆಗಳಿದೆಯೋ ಅವರು ಕೊಟ್ಟಿದ್ದಾರೆ, ನಮ್ಮ ದಾಖಲೆಗಳು ಕೊಟ್ಟಿದ್ದೀವಿ.
ಸರ್, ಇವೆಂತ ಇಲ್ಲಿ
ಅದು ಪರಿಶೀಲಿಸಿ, ನಮ್ಮ ದಾಖಲೆಗಳನ್ನು ಪರಿಶೀಲಿಸಿ, ಅವ್ರು ಕೊಟ್ಟಿರೋ ದಾಖಲೆಗಳನ್ನು ಪರಿಶೀಲಿಸಿ ಯಾರು ಹೆಸರಿಗೆ ಖಾತೆ ಆಗಬೇಕು ಅಂತ ಮೇಡಮ್ ಅವರು ನಿರ್ಧಾರ ಮಾಡ್ತಾರೆ. ಸುಮ್ಮನೆ ಧರಣೆ ಮಾಡೋದು. ಈತ ನನ್ನ ತಮ್ಮ ಸರ್, ಸುಂದರಪಾದದಲ್ಲಿ ನಮ್ದು ಅಂಗಡಿ ಇದೆ. ರಾತ್ರಿ 9 ಗಂಟೆಗೆ ಮನೆಗೆ ಬರ್ತಾನೆ.
ಅಲ್ಲಿ ನೋಡಿ
ಅಲ್ಲಿ ದಾರಿಯಲ್ಲಿ ಕಾಯ್ದು ಒಂದು ದಿನ ಹೊಡೆದಿದ್ದಾರೆ.
ದಾರಿಯಲ್ಲಿ ರೋಡಿ ಹಾಕೊಂಡು
ಹೊಡೆದಿರೋದು ಇವನನ್ನ, ಇವನೋಗಿ ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ರೆ ಇವನ ಮೇಲೆ ಮತ್ತೆ ಅಟ್ರಾಸಿಟಿ ಕೇಸ್ ಬುಕ್ ಮಾಡೋದು, ಅಟ್ರಾಸಿಟಿ ಕೇಸ್ ಬುಕ್ ಮಾಡೋದು. ಏನು ಸರ್ ಇದು? ಪೊಲೀಸ್ ಅವ್ರ ಹತ್ರ ಹೋಗಿ ಸರ್ ಏನು ಸರ್ ಪಾ ನೀವು ಒಬ್ಬ ಒಂದು ಮನೆ ಅವ್ರ ಊರೆಲ್ಲ 10 ಜನ ಬಂದು ಸಾಕ್ಷಿ ಹೇಳ್ತಾರಪ್ಪ, ನಾವು ಸಾಕ್ಷಿ ಹೇಳಿ ಕಂಪ್ಲೇಂಟ್ ಕೊಟ್ಮೇಲೆ ನಾವು ಕಂಪ್ಲೇಂಟ್ ಬುಕ್ ಮಾಡಿದ್ರೆ ಏನು ಮಾಡೋಕ್ಕಾಗುತ್ತೆ ಅವರು?
ಪೊಲೀಸ್ ಸ್ಟೇಷನ್ ಮುಂದೆ ಕೂತ್ಕೊಂಡು ಧರಣಿ ಮಾಡಿದ್ರು ಒಂದಿನ. ಅದಕ್ಕೆ ಅವ್ರು ಹೇಳೋ ಕೇಸ್ಗಳೆಲ್ಲ ಹಾಕೋದು, ನಾವು ಹೇಳೋ ಕೇಸ್ಗಳೆಲ್ಲ ಬಿಟ್ಟು ಹಾಕೋದು. ಅವರು ಪೊಲೀಸ್ ಸ್ಟೇಷನ್ ಮುಂದೆ ಬಂದು ಧರಣಿ ಮಾಡ್ತಾರಪ್ಪ, ನಮ್ಮ ಮೇಲೆ ಏನು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ನಾವೇನು
ಏನು ಪೊಲೀಸ್ ಸ್ಟೇಷನ್ ಇದು
ಸರ್ಕಲ್ ಇನ್ಸ್ಪೆಕ್ಟ್ರು ನಮ್ಮ ಆವಾಗ ವೆಂಕಟೇಶ್ ಅಂತ ಇಬ್ಬರು ಬೇತಮಂಗಲದಲ್ಲಿ, ಸರ್ ಇಲ್ಲ ಏನೋ ನಿಮ್ಮ ಮೇಲೆ ಒಂದು ಕಂಪ್ಲೇಂಟ್ ಬಂದಿದೆ, ಬನ್ನಿ ಮಾತಾಡೋಣ ಅಂತ ಅವ್ರ ಆಫೀಸ್ಗೆ ಹೋದ್ವಿ ಸರ್ ಬೇತಮಂಗಲದಲ್ಲಿ.
ಮಾಡೋದು? ಅದಕ್ಕೆ ಅವ್ರು ಭಯ ಬೀಳ್ತಾರೆ. CI circle ಸಾಹೇಬ್ರು
ಅವ್ರ ಆಫೀಸಲ್ಲೇ ಕೂತ್ಕೊಂಡಿದ್ದೀವಿ. ಸಾಯಂಕಾಲ ಮನೆಗೆ ಹೋಗೋಷ್ಟೊತ್ತಿಗೆ ನಮ್ಮ ಮೇಲೆ FIR book ಆಗಿದೆ, ಅಟ್ರಾಸಿಟಿ ಕೇಸ್. ನಾವು ಮನೆಯಲ್ಲಿ ನಮ್ಮ ಚಿಕ್ಕಪ್ಪರು ದೊಡ್ಡಪ್ಪರು 5 ಜನ ಗಂಡು ಮಕ್ಕಳು, 5 ಜನ ಗಂಡು ಮಕ್ಕಳ ಮೇಲೆ ಅಟ್ರಾಸಿಟಿ ಕೇಸ್ ಬುಕ್ ಆಗಿದೆ. ಏನು ಸರ್ ಇದು ಅಂದ್ರೆ ಅದೇನಾಗಲ್ಲ ಹೋಗು. ಏನು ಸರ್ ಈ ಥರ ನಾವು ಇನ್ನೊಂದು ಅದರಿಂದ ನಾವು ಯಾರು ಎಂಪ್ಲಾಯರ್ಸ್ ಅಲ್ಲ, ನಾವೆಲ್ಲ ಜೀವನ ವೃತ್ತಿ ಏನಂದರೆ ವ್ಯವಸಾಯ.
ಆ ಕೇಸ್ ಹಾಕೋಕ್ ಕಾರಣನೇ ಸರ್ಕಲ್ ಇನ್ಸ್ಪೆಕ್ಟರ್ಸ್.
ನಮ್ಮ ಫ್ಯಾಮಿಲಿ ಎಲ್ಲ ಜೀವನ ವೃತ್ತಿ ಏನಂದರೆ ವ್ಯವಸಾಯ. ವ್ಯವಸಾಯ ಮಾಡ್ಕೊಂಡು ಏನೋ ಊರಲ್ಲೇ ಇದ್ದೀವಿ. ಆಚೆಗಡೆ ಹೆಂಗೆ ವ್ಯವಹಾರ ಮಾಡಬೇಕು, ಹೆಂಗೆ ಮಾತಾಡಬೇಕು ಅನ್ನೋದು ಕೂಡ ನಮ್ಗೆ ಗೊತ್ತಾಗಿಲ್ಲ, ಇದುವರೆಗೂ ಗೊತ್ತಿಲ್ಲ. ಇಷ್ಟು ನರಕ ಹಿಂಸೆ ಕೊಡ್ತಾ ಇದ್ದಾರೆ. ದಯವಿಟ್ಟು ಕಾನೂನು ರೀತ್ಯ ನಮ್ಮ ಹೆಸರಿಗೆ ಈ ವ್ಯವಹಾರಗಳೆಲ್ಲ ಊರಲ್ಲಿ ಅವರ ಹನುಮಂತು ಎಂಬವರಿಂದನೇ ತುಂಬ ಪ್ರಾಬ್ಲಮ್.
ಇವ್ರು చేస్తారు.
ಎಲ್ಲವೂ ಗುಂಪು ಸೇರಿಸ್ಕೊಳ್ಳೋದು, ಮಾತಾಡೋದು, ಈ ಥರ ಹೋಗಿ ನಾನು ಅವರೊಬ್ಬ ಲೀಡ್ರಾಗಿ ಇದ್ದಾರೆ.
చిన్నోళ్ళకంత మందు తెచ్చేసాను, ఆటలు కంపించేది.
ಲೀಡ್ರಾಗಿ ಇದ್ಕೊಂಡು ಏನು ಕೆಲಸ, ಒಳ್ಳೆ ಕೆಲಸ ಮಾಡಲಿ, ಪರವಾಗಿಲ್ಲ. ನಮ್ಮ ಆವಾಗ ಸರ್ ನಾವೇ ದೇವಸ್ಥಾನ ಕಟ್ಟಿದ್ದೀವಿ. ದೇವಸ್ಥಾನ ಮುಂದೆ ಒಂದು 100 ಅಡಿ ನಾವು ಬಿಟ್ಟಿದ್ದೀವಿ. ದೇವಸ್ಥಾನ ಕಟ್ಟಿರೋದೇ ನಾವು, ದೇವಸ್ಥಾನದಲ್ಲಿ ಪೂಜೆ ಮಾಡ್ಕೊಂಡು ಹೋಗೋಕ್ಕೆ.
ಎಲ್ಲರೂ ಬಂದು ಕೂತ್ಕೊಂಡು ಪೂಜೆ ಮಾಡ್ಕೊಂಡು ಹೋಗೋದು.
ಇವಾಗ ನಾನು ಅಲ್ಲಿ ಹೋಗಿ ಗಲಾಟೆ ಮಾಡೋಕ್ಕಾಗುತ್ತಾ? ಅವರೇ ನಮ್ಮ ಅಪೋಸಿಟ್ ಪಾರ್ಟಿ ಅವರೇ ಸಿವಿಲ್ ಕೋರ್ಟಲ್ಲಿ ಕೇಸ್ ನಡೆದಾಗ ಯಾರಪ್ಪ ದೇವಸ್ಥಾನ ಕಟ್ಟಿದ್ದು ಅಂತ ಜಡ್ಜ್ ಕೇಳಿದಾಗ ಜಯರಾಮ್ ರೆಡ್ಡಿ ಅವರು ಕಟ್ಟಿಸಿದ್ದಾರೆ ಅಂತ ಹೇಳಿದ್ದಾರೆ.
ಅಂಥ ದೇವಸ್ಥಾನ ನಾವು ಕಟ್ಟಿಸಿ ಇವಾಗ ದೇವಸ್ಥಾನದಲ್ಲಿ ಪೂಜೆ ಮಾಡದೆ ಮಾಡೋದಕ್ಕೆ ನಾವು ತೊಂದರೆ ಮಾಡ್ತೀವ? ಇನ್ನೊಂದು, ಅದು 1 ಎಕರೆ ಜಮೀನು ತಹಸೀಲ್ದಾರಲ್ಲಿ ಆವಾಗಲೇ 62 ಅಲ್ಲೇ ಅದರಲ್ಲಿ ಮೂಲ ದಾಖಲೆಯಲ್ಲಿ ಮೆನ್ಷನ್ ಆಗಿದೆ. 1 ಗುಂಟೆ ದೇವಸ್ಥಾನ, 1 ಗುಂಟೆ ಕಾಲುದಾರಿ, 3 ಗುಂಟೆ ನೀರು ಕಾಲುವೆ, ಉಳಿದ 35 ಗುಂಟೆ ಜಯರಾಮ್ ರೆಡ್ಡಿ ಅವರಿಗೆ ಖಾತೆ ಮಾಡಬಹುದು ಅಂತ ಒಂದು ಎಂಡಾಸ್ಮೆಂಟ್ ಕೂಡ ಕೊಟ್ಟಿದ್ದಾರೆ ಅವ್ರಿಗೆ, ಊರವರಿಗೆ. ಈ ಎಲ್ಲ ದಾಖಲೆಗಳಿದೆ ಸರ್ ನಮ್ಮ ಹತ್ರ.
ಓಕೆ.
ಸರಿಮಾ ಈಗ.
ಈಗ.